Hi hello ನಮಸ್ಕಾರ, welcome back to my new another video guys. ಇವತ್ತು ಆ್ಯಕ್ಚುಲಿ ನಾನು ಇವಾಗ ಎಲ್ಲಿದ್ದೀನಿ ಅಂದರೆ ಬೆಟ್ಟದ ಭೈರವೇಶ್ವರ ಟೆಂಪಲ್ ಹತ್ರ ಬಂದಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ ನೀವು ಎತ್ತಿನ ಭುಜ ಟ್ರೆಕ್ನ. ಎತ್ತಿನ ಭುಜ ಟ್ರೆಕ್ ಆದಮೇಲೆ ಇವಾಗ ನಾವು ಬಂದಿರೋದು ಬೆಟ್ಟದ ಭೈರವೇಶ್ವರ ಟೆಂಪಲ್. ಮೇಲ್ಗಡೆ ವ್ಯೂ ಪಾಯಿಂಟ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲಿ ಕ್ಲೋಸ್ ಮಾಡಿದಾರಂತೆ. ಮಳೆ ಮಳೆ ಆಗ್ತಿರೋ ಕಾರಣ ಅಲ್ಲಿ ಮೇಲ್ಗಡೆ ಸೊ ಕ್ಲೋಸ್ ಆಗಿದೆ.
ಈ ದೇವಸ್ಥಾನದ ಬಗ್ಗೆ ಒಂಚೂರು ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಬೆಟ್ಟದ ಭೈರವೇಶ್ವರ ದೇವಸ್ಥಾನ ಆರುನೂರು ವರ್ಷಗಳ ಹಳೆಯದು. ಎಷ್ಟು ಚಂದ ಇದೆ ಅಲ್ವಾ ನೋಡೋಕ್ಕೆ. ಈ ಕಪ್ಪು ಕಲ್ಲಲ್ಲಿ ಮಾಡಿರುವಂತಹ ಕೆತ್ತನೆಗಳನ್ನ ನೋಡೋಕ್ಕೆ ಒಂಥರ ಮನಸ್ಸಿಗೆ ಖುಷಿ ಆಗುವಂಥ ವಿಚಾರ. ಆರುನೂರು ವರ್ಷಗಳಿಗೂ ಹಳೇ ದೇವಸ್ಥಾನ ಅಂತ ಹೇಳ್ತಾರೆ. ಪಾಂಡವರು ಎಲ್ರಿಗೂ ಗೊತ್ತೇ ಗೊತ್ತಿರ್ತಾರೆ. ಪಾಂಡವರು ಅವರ ವನವಾಸದ ಟೈಮಲ್ಲಿ ಇಲ್ಲಿ ಬಂದು ಇರ್ತಿದ್ರು ಅಂತ ಹೇಳ್ತಾರೆ.
ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದು ಟೋಟಲ್ Flop ಆಯಿತು.
ನಾವು ಸಣ್ಣ ಸಣ್ಣ ಇದ್ದೇವೆ, ನಾವು ಹಿಡಿಸ್ತೀವಿ, ಅವ್ರನ್ನ ಎಲ್ಲಿ ಕುಂದಿಸ್ತಾನ ಅಂತಾನೆ.
Because
ಹಿಡಿಸ್ತೇವೆ ನಾವು ಕರೆಕ್ಟಾಗಿ.
ಈ ಕಡೆ ವ್ಯೂ ಪಾಯಿಂಟ್ ಹೋಗೋಣ ಅಂದರೆ ಅಲ್ಲಿ ಕ್ಲೋಸ್ ಆಗಿದೆ.
ಹತ್ತು ಸಲ ಇಲ್ಲಿ ಬಂದ್ಬಿಟ್ರೆ ಬಂದ್ಬಿಡ್ತೀವಿ ನಾವು. ಚಿಂಗಡ ಚಿಂಗಡ ಆಗ್ತಾನೆ.
ಇಲ್ಲಿ ಟೆಂಪಲ್ ಹತ್ರ ವಿಡಿಯೋ ಮಾಡೋಣ ಅಂದರೆ ಅಲ್ಲಿ ಬೇರೆ ಪ್ರೀ ವೆಡ್ಡಿಂಗ್
ನಾವು ಮುಂದೆ ಕುಂತೇನಂತೆ.
ಇಲ್ಲಿ ಮಡಿಕೊಳಕ್ಕಾಗಲ್ಲ ಇದೆಲ್ಲ ನೀರ್ಲಿ ನೀರ್
ಫೋಟೋಶೂಟ್ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ನಾನು ಹಿಡ್ಕೊಂತೀನಿ ಬಿಡು, ಪ್ರಾಬ್ಲಮ್ ಇಲ್ಲ.
ಹಾಕಿದೆ.
ಸೊ ಹೊಸ ಗಂಡು ಹೆಣ್ಣಿಗೆ ತೊಂದರೆ ಕೊಡೋದು ಬೇಡ ಅಂತ ಹೇಳಿ ನಾವೇ ಇವಾಗ ಬೇರೆ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ.
ಹರ್ಷ ಸರ್
ಯಾವ ಲೊಕೇಶನ್ ಅಂತ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ, Because ಅಲ್ಲಿನ ಪರಿಸ್ಥಿತಿ ಹೆಂಗಿದೆ ಅಂತ ನೋಡ್ಕೊಂಡು ಹೇಳಬೇಕಾಗತ್ತೆ.
ಒಂದು.
ಬೆಟ್ಟದ ಭೈರವೇಶ್ವರದಿಂದ ಇವಾಗ ದೇವ್ರ ಮನೆ ಹತ್ರ ಬಂದ್ವಿ. ಇಲ್ಲೂ ಫುಲ್ ಮಿಸ್ಟ್ ಇದೆ, ಏನು ಕಾಣಿಸ್ತಾ ಇಲ್ಲ. ಆ್ಯಂಡ್ ಮಳೆ ಬೇರೆ ತುಂಬ ಇದೆ, ತುಂಬ ಮೀನ್ಸ್ ಸ್ವಲ್ಪ.
ದೇವ್ರ ಮನೆ ವ್ಯೂ ಪಾಯಿಂಟ್ಗೆ ಇವಾಗ ನಾನು ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಮೇಲೆ ಹೋಗಲ್ಲ, ಕೆಳಗಡೆ ಇರ್ತೀನಿ. Because ತುಂಬ ಮೇಲೆ ಹೋದರೆ ತುಂಬ ಮಿಸ್ಟ್ ಇದೆ, ಏನು ಕಾಣಲ್ಲ.
ನೋಡಿ ಗುರು, ಏನ್ ಸಕ್ಕದಾಗಿದೆ ಯಪ್ಪ. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಬಂದಿರೋದು ಇಲ್ಲಿ ದೇವರ ಮನೆ ಅಂತ. ಸೀರಿಯಸ್ಲಿ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ ತುಂಬ ಗಾಳಿ ಬೀಸ್ತಾ ಇದೆ. ನನ್ನ ವಾಯ್ಸ್ ಎಷ್ಟು ಕ್ಲಿಯರ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಸಖತ್ತಾಗಿದೆ. ಲೈಫಲ್ಲಿ ಸಾಯೋದ್ರೊಳಗಡೆ ಇದನ್ನೆಲ್ಲ ನೋಡಬೇಕಿತ್ತು, ನೋಡಿದ್ದೀನಿ. ಇನ್ನೂ ನೋಡೋದು ತುಂಬ ಇದೆ. ಎಲ್ಲಾನು ನೋಡಿ ಸತ್ತೋದ್ರೆ ಏನು ಹೇಳ್ತಾರೆ, ಯಾವುದೇ ಥರದ ನಷ್ಟ ಇಲ್ಲ. ಏನೂ ನೋಡದೆ ಏನೂ ಮಾಡದೆ ಲೈಫಲ್ಲಿ ಸತ್ತೋದ್ರೆ ಗುರು, ಸೀರಿಯಸ್ ಆಗಿ ನಾವು ಮನುಷ್ಯನಾಗಿ ಹುಟ್ಟಿದ್ದು ಹುಟ್ಟಿದ್ದು ಕೂಡ ವ್ಯರ್ಥ. ನಾವು ಮನುಷ್ಯನಾಗಿ ಹುಟ್ಟಿದಕ್ಕಾದ್ರೂ ಒಂದು ಸಾಧನೆ ಮಾಡಬೇಕು. ಆ ಸಾಧನೆ ಹಿಂಗಾದ್ರೂ ತೀರ್ಲಿ, ಏನಂತೀರಾ? ಸಿ ಅವರೆಲ್ಲ ಎಲ್ಲಿ ನಿಂತಿದ್ದಾರೆ ನಿಮಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಆ್ಯಕ್ಚುಲಿ ನಾನು ಒಬ್ಬನೇ ಬಂದಿದ್ದಿಲ್ಲ ಇವಾಗ. ಓಕೆ, ಬಂದಾಗ ಸ್ವಲ್ಪ ಲೈಟಾಗಿ ಮಳೆ ಬರ್ತಾ ಇತ್ತು. ನಿಮಗೆ ಮಿಸ್ಟು ಹೋಗೋದು ಕಾಣಿಸ್ತಾ ಇರ್ಬೋದು, ಹೆಂಗೆ ಹೋಗ್ತಾ ಇದೆ ಅಂತ. ಸೂಪರ್ ಅಲ್ವಾ? ದೇವ್ರ ಮನೆ ವ್ಯೂ ಪಾಯಿಂಟ್ ನಾವು ನೋಡಿಕೊಂಡು ಇವಾಗ ಮತ್ತೆ ಕೆಳಗಡೆ ಹೋಗ್ತಾ ಇದ್ದೀವಿ.
ಪಾನಿಪುರಿ ಅಂಗಡಿ ತಾವ್ ನಿಲ್ಸರಪ್ಪ.
ನೆಕ್ಸ್ಟ್ ಇಲ್ಲಿಂದ ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ಲ, because ಎಲ್ರಿಗೂ ಹಸುವಾಗಿದೆ. I think on the way ಯಾವ್ದಾದ್ರು ಹೋಟೆಲ್ ಅಥವಾ ಸ್ನ್ಯಾಕ್ಸ್ ಸಿಕ್ಕಿದ್ರೆ ತಿನ್ಕೊಂಡು ಅಲ್ಲಿಂದ ರೂಮ್ಗೆ ಹೋಗ್ಬೇಕು. ರೂಮ್ಗೆ ಹೋಗಿ ಅಲ್ಲೊಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಲ್ಲಿಂದ ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲೇ ಪ್ರಸಾದ ತಿನ್ಕೊಂಡು ರೂಮಲ್ಲಿ ಸ್ಟೇ ಆಗಬೇಕು. ಇದು ಇವತ್ತಿನ ಪ್ಲ್ಯಾನ್ ಆ್ಯಕ್ಚುಲಿ. ಬೇರೆ ಏನಾದರೂ ಎಕ್ಸ್ಚೇಂಜ್ ಆದರೆ ಗೊತ್ತಿಲ್ಲ ಏನಾಗುತ್ತೆ ಅಂತ ನೋಡಬೇಕು. ದೇವ್ರ ಮನೆಯಿಂದ ಇವಾಗ ಎಕ್ಸಿಟ್ ಆಗ್ತಾ ಇದ್ದೀವಿ. ಇಲ್ಲೂ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ ಲೊಕೇಶನು. ನಾವು ಹೋಗಿದ್ದು ಆ ಸೈಡ್ ಅವಾಗಲೇ ಟಾಪ್ಗೆ ವ್ಯೂ ಪಾಯಿಂಟಲ್ಲಿ. ಆ್ಯಂಡ್ ಇಲ್ಲಿ ಕೆಳಗಡೆ ಹೋದರೆ ಲೇಕ್ ಇದೆ ಒಂದು.
ಬನ್ನಿ ಫ್ರೆಂಡ್ಸ್, ಜೋಳ ತಿನ್ನೋಣ. ಪಾಪ ಎಲ್ಲರೂ ತುಂಬ ಹೊಟ್ಟೆ ಹಸ್ಕೊಂಡಿದ್ರು. ಇಲ್ಲಿ ನೋಡಿದ್ರೆ ನೀರು ದೋಸೆ, ಪಲಾವ್, ಚಿತ್ರಾನ್ನ ಬಿಟ್ಟರೆ ಬೇರೆ ಏನೂ ಸಿಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಬೇಕ್ರಿಯಲ್ಲಿ ಏನಾದರೂ ತಿನ್ನೋಣ ಅಂತ ಬಂದಿದ್ದೀವಿ. ಹೇ ಗೈಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಇವಾಗ ನಾನು ಹೋಗ್ತಾ ಇದ್ದೀನಿ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಅಮ್ಮನವರ ದರ್ಶನ ಮಾಡಿಕೊಂಡು ಅಲ್ಲೇ ಸಿಗುವಂಥ ಪ್ರಸಾದವನ್ನು ತಿಂದು ಬರೋಣ. ಬನ್ನಿ ಒಳಗಡೆ ಹೋಗೋಣ. ಟೈಮ್ ಆಗಿದೆ ಒಂಬತ್ತು ಗಂಟೆ. ಈಗಲೂ ಎಷ್ಟು ಜನ ಕ್ಯೂವಲ್ಲಿ ನಿಂತಿದ್ದಾರೆ ನೋಡಿ. ಇನ್ನೇನು ಮಂಗಳಾರತಿ ಆಗೋ ಟೈಮ್ ಅಂತ, ಸೊ ಅದಕ್ಕೆ ಎಲ್ಲರೂ ಲೈನಲ್ಲಿ ನಿಂತಿದ್ದಾರೆ. ಅಮ್ಮ, ಇವತ್ತಿನ ಬೆಳಿಗ್ಗೆ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗಿತ್ತು, ತುಂಬ ಬೇಜಾರು ಕೂಡ ಆಗಿದ್ವಿ. ಆದರೂ ಒಂದು ಒಳ್ಳೆ ಮೆಮೊರಿ ಇತ್ತು. ಈಗ ಅನ್ನಪೂರ್ಣೇಶ್ವರಿ ಅಮ್ಮನವರ ದರ್ಶನ ಕೂಡ ಆಯಿತು ಚೆನ್ನಾಗಿ. ಅವರ ಪ್ರಸಾದ ತಿನ್ಕೊಂಡು ರೂಮ್ಗೆ ಹೋಗಿ ರೆಸ್ಟ್ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದು ಹೊರಡಬೇಕು. ಎಲ್ಲಿಗೆ ಹೋಗ್ತೀವಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗಾಗಿ ಅಲ್ಲೇ ಕಾಣುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಮ್ಮನ ದರ್ಶನ ಮುಗಿಸ್ಕೊಂಡು ಇವಾಗ ಎಲ್ಲರೂ ಪ್ರಸಾದ ತಿನ್ನಕ್ಕೆ ಬಂದಿದ್ದೀವಿ. ನಮಗಿನ್ನ ಮುಂಚೆನೇ ಬಂದು ಇಬ್ಬರು ತಿನ್ಕೊಂಡು ಹೋದರು ಆಲ್ರೆಡಿ, ಜಗದೀಶ್ ಮತ್ತು ಚಿರು. ಸೊ ನಾವೇ ಲೇಟ್.
ಇದನ್ನು ಹಸಿ ಆಯ್ತಿತ್ತು ನೋಡ್ರಿ ಬೇಗ.
ಓಕೆ ಗಾಯ್ಸ್, ಇವಾಗ ವಿಡಿಯೋ ಎಂಡ್ ಮಾಡೋ ಟೈಮ್. ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗ್ತೀನಿ.
ಯಾವ್ದು ಯಾವ ತೆಂಗಿನ ಮರ ಏನಾರು?
ಅಲ್ಲಿವರೆಗೂ ನೋಡ್ತಾ ಇರಿ Peace Kannadiga Puneeth YouTube channel.
ಯಾವ ತೆಂಗಿನ ಮರ?
Love you all, take care, bye.
ತಕ್ಕಳಪ್ಪ.